ಹಾ
ಖೂನಿದ್ರೆ ಇವ ತಲಿ ಬೋಳ್ಸೇನ ಮತ್ ಸತ್ತಾರ ಅಂತೇಳಿ ಹೆಂಗತ್ತಾರ, ದೇವ್ರಿಗೆ ಹೆಂಗತ್ತಾರ ಅನ್ನಲ್ಲ. ಅಗಲಿ ಹೋಗ್ಯಾನ ಅನ್ನೋದು ಎಷ್ಟು ಸೂಕ್ಷ್ಮ ಇರ್ತದ. ನಾ ಸಣ್ಣವದೀನಿ, ನಾನು ನನ್ನ ಬಾಯಾಗ ಅಗಲಿ ಹೋಗ್ಯಾನ ತುಕ್ಕಪ್ರಾಯ ಅಂತೇಳಿ ನಾ ಹೇಳಕತ್ತೀನಿ.
ಹೌದಾ?
ಮತ್ತ ನೀ ಸತ್ತನತ್ತಿ ಅವನ ಬಟ್ಟೇರಿ ನೋಡ್ರಲಿ ಅಂತವ.
ಹೌದ್ ನೋಡೇವ್ರಿ.
ಆ ಅದೇ ಸಾಧುರು ಅದಾರ, ಮತ್ ಸಾಧುರ ಬಾಯಾಗ ಸತ್ತರತೆ ಬರ್ತದ್ರಿ. ಎಂತ ಮಾತ, ಮತ್ ನಾಲ್ಕು ಮಾತ ಮಾತಾಡಿದ್ರ ಜನರಿಗೆ ಇದು ಆಗ್ಬೇಕು, ನಗುವಂಗ ಆಗಬಾರ್ದು. ಹಾ ಇರ್ಲಿ.
ಹೌದ್
ಸಾವಿರ ಮೇಲಿನ ಸರ್ದಾರ್ ಅನ್ಸಿಕೊಂಡ್ರು ಗುರ್ಲಿಂಗ್ ಮಾಸ್ತರ್ ಅವರು.
ಹೌದ್ ಹೌದು.
ಹಾಡುಗಾರರು, ಸಾಹಿತ್ಯಗಾರರು, ಸಂಭಾಷಣೆಗಾರರು,
ಸಾವಿರ ಮೇಲಿನ ಸರ್ದಾರರು
ಸರ್ದಾರ್ ಆಗಿರ್ತಕ್ಕಂಥ ಗುರ್ಲಿಂಗ್ ಮಾಸ್ತರ್ ಅವರು ಹಿಂಗ್ ಮಾತಾಡ್ಲಿಲ್ ಬಿಡು.
ಇಲ್ರಿ,
ಇವರು ಸರಿಜೋಡಿ ಕಲಾವಂತರು ಬಹಳ ಮಾರ್ಮಿಕವಾಗಿ ಮಾತಾಡಿದ್ರು ಅವರು.
ಮಾತಾಡೋದಲ್ರಿಪ್ಪ. ಏನೇನು ಮಾತಾಡೋರು ಸರು?
ಹಿಂಗ ಹೇಳಬೇಡಲ್ಲಕ್ಕೆ ನೀವೇನು ಪೋಜರ್ಕಿ ಮಾಡ್ತೀರೇನು?
ಬಾ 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 ಬಾ. ಹಾ
ಇಲ್ಲಿ ಮಂದಿಲ್ಲ, ನಾ ಬ್ಯಾರೇನೆ ಮಾತಾಡ್ಬೇಕಂದಿದ್ ನಿನಗ.
ಹೌದು.
ಇಲ್ಲ
ಏ
ಅಂಜಮಾಲಕ್ಕೇನದ ಮಾತಾಡ್ತಿದ್ದ ಅಂದಿರ್ಲ, ಅದಕ್ಕಿರ್ಲಿ.
ಹೌದು.
ಅವ್ರು ಹೇಳಿದ್ರು, ನಾನ್ ಅಂದಿದ್ದೆ
ಏನ್ ಹೇಳ್ಯಾರು? ಏನಂದೇವಪ್ಪ?
ಬೆತ್ತದ ರಾಶಿ ಮಾಡ್ಯಾನ ಮೋಕ್ಷಿದ್ದ, ಕಂಬಳಿ ರಾಶಿ ಮಾಡ್ಯಾನ ಮೋಕ್ಷಿದ್ದ, ಇಲ್ಲ ಅನ್ನೋದಿಲ್ಲ.
ಹಾ, ಇಲ್ಲ ಅನ್ನೋದಿಲ್ಲ.
ಎಲ್ಲರಿಗೆ ಬೆತ್ತಾದ, ಎಲ್ಲರಿಗೆ ಕಂಬಳಿ ಅದ, ಕರೆ ಎಲ್ಲರಿಗೆ ಮಕ್ಕಳಾಗ್ಯಾವ, ಇವನಿಗೆ ಅಷ್ಟೇ ಮಕ್ಕಳಾಗಲಿಲ್ಲ.
ಹೌದು ಹೌದು, ಆಗಿಲ್ಲ ಅಂತ ಹೇಳಿ.
ಈ ಬೆತ್ತದ ಬಲಕ್ಕೆ ಒಂದು ವಿಶೇಷ ಯಾರು ಕೊಟ್ಟಾರ ಅಂದ ಕೂಡ್ಲೇನೆ
ಏನ್ ಹೇಳ್ಯಾರಪ್ಪ ಸಾರು?
ಕೈಲಾಸದೊಳಗ ಪರಮೇಶ್ವರ,
ಹಾ, ಪರಮೇಶ್ವರ,
ಬ್ರಹ್ಮ, ವಿಷ್ಣು
ಹಾ, ವಿಷ್ಣು,
ನಾವು ಕೊಟ್ಟಿದ್ದು ಮರ್ತ್ಯ ಲೋಕಕ್ಕೆ ಹೋದ್ಮೇಲ
ಹತ್ ಹೋದ ಮ್ಯಾಲ.
ನಮಗ ಗುರುತಿಡಿದು ನಾವು ಕೊಟ್ಟಿದ್ದು ನಮಗ ತಿರುಗಿ ಕೊಟ್ಟೆ ಅಂದ್ರ ಆ ಸಾವಿರ ಪಟ್ಟಿ ಹೆಚ್ಚಾಗ್ತಾವು.
ಹೌದ್ ಹೌದು,
ಸಾವಿರ ಪಟ್ಟಲ್ಲ, ಒಂದು ಲಕ್ಷ ಪಟ್ಟಂದ್ರೂ ಕಡಿಮೆನೆ.
ಕಡಿಮೆನೆ.
ನಾ ಅದ್ರ ಬಗ್ಗೆ ಮಾತಾಡಿಲ್ಲ ನಾನು.
ಇಲ್ಲ ಇಲ್ಲಪ್ಪ ಇಲ್ಲ.
ನೀ ಏನು ತಲಿ ಬೋಳಿಸ್ತಾರ
ಹಾ
ಹಿಂಗೇನು ಮಾತಾಡ್ದಿಲ್ಲ.
ಹೌದು.
ನಾ ತುಕ್ಕಪುರ ಸತ್ತನ ತಿಳಿ ನಾನು.
ಏ ಇಲ್ಲ,
ಆ
ಇಲ್ಲೇ ಯೂಟ್ಯೂಬ್ ಚೆಕ್ ಮಾಡ್ರಿ.
ಅಗಲಿ ಹೋಗ್ಯಾನ ಅಂತೇಳಿ ನಾನು. ನನ್ನ ಬಾಯಿ ಅಂತದು, ನಿನ್ನ ಬಾಯಿ ಅಂತದು, ನಿನ್ನ ಬಟ್ಟೆ ಅಂತವು, ನಿನ್ನ ಬಾಯನ ಮಾತು ಎಂತವು.
ಬಾ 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 ಬಾ. ಹಾ ಹೌದು
ಹಾ ಏನು ಬಾಯಿ ನಿಂದು?
ಹೌದಾ?
ನಾ ತುಕ್ಕಪ್ರಾಯ ಅಗಲಿ ಹೋಗ್ಯಾನ ಅಂತೇಳಿ ನಮ್ಮ ಬಲ್ಯಕ್ ಹಾಡ್ತೀವಪ್ಪ, ನೀವು ನಿಮ್ ಬಲ್ಯಕ್ ಅಗಲಿ ಹೋಗ್ಯಾನ ಅಂತೇಳಿ ಹಾಡ್ತಿರಲ್ಲ, ಯಾರು ಅಗಲಿ ಹೋಗ್ಯಾರ?
ಹೌದು ಹೌದು ಅಂತ ಹೇಳಿ ನಾವು ಕೇಳಿ.
ಮಾಯದ ಮಗ ಮಾಧುಲಿಂಗ ಅಗಲಿ ಹೋದ, ತೇರೋಡು ಮಂಗ್ರಾಯ ಅಗಲಿ ಹೋದ, ಕರ್ಣಿ ಮಲಕಾರ ಸಿದ್ಧ ಅಗಲಿ ಹೋದ.
ಹೋದ ಹೋದ. ಹೌದು.
ಮತ್ತ ಅಗಲಿ ಹೋಗ್ಯಾರ ಕರೆ, ಮತ್ತ ಅಗಲಿ ಹೋಗ್ಯಾರ ಅಂತೇಳಿ ಹೇಳ್ದವ್ರು ಯಾರು?
ಹ್ಞೂ. ಯಾರು?
ಏನು ತೇರ್ವಾಡ ಮಂಗ್ರಾಯ್ ಅಂದಾನು, ಏನು ಕರಣಿ ಮಲ್ಕಾರ್ ಸಿದ್ಧ ಅಂದಾನು?
ಹಾ. ಅಂದಾನೋ?
ಬೇಕಲ್ಲ.
ಒಬ್ಬರೇ ಅನ್ಬೇಕಲ್ಲ. ಹೆಂಗ್ರಿ ಸರ?
ಅವರು ಇರ್ಲಿ, ನಿನ್ನಟ್ಟು ದೊಡ್ಡವರೇ ಯಾರು ಇಲ್ಲ ಈ ಸದ್ಯ.
ಹ್ಞೂ.
ನೀ ಈ ಜಗತ್ತಿನೊಳಗೆ ನೀ ದೊಡ್ಡವಪ್ಪ, ನೀ ದೊಡ್ಡವಿದ್ದೆ ಕರೆ.
ಹೌದು
ಆ ಪಾಪ ಸಣ್ಣ ಮೇಳ್ನಾಗ ಬಂದು ದೊಡ್ಡ ಮಾತು ಮಾತಾಡ್ಕೋಬೇಡ. ಅವ್ರಿಗೆ ಸಿಗಿಸಿ ಮತ್ತ ಅವ್ರಿಗೆ ಕೊಳಪದಾಗ ಹಾಕಿಟ್ಟೀನಿ ಅಂತ ನೀ ಹಂಗೆ ಹಾಕ್ತಿ, ನನಗೆ ಗೊತ್ತದ.
ಹೌದು ಹೌದು.
ನೀನು ನಿನಗ ನಾ ಕೊಳಪದಾಗ ಸಿಗಿಸ್ತೀನಿ, ಎಲ್ಲಿ ಸಿಗಿಸ್ತೀನಿ ಗೊತ್ತಿಲ್ಲ ನಿನಗ.
ಹಾ. ಹೌದು
ಕರೆ ಇಲ್ಲಿ ಮಾತ್ರ ಸಿಗ್ಸಂಗಿಲ್ಲ. ಯಾಕಂತ ಕೇಳಿದ್ರೆ ಎಲ್ಲಾ ದೊಡ್ಡ ಕಲಾವಂತರ ಹಾಡಿ ಹೋಗಿರ್ತಕ್ಕಂಥ ಜಾಗದಾಗ ನಾವು ಬಂದೀವಪ್ಪ. ಒಳ್ಳೆ ಮಾತು ಹೇಳ್ಬೇಕಾಗ್ಯದ.
ಹೌದು
ಬೀರ್ ಮಾಸ್ತರ್ ಪ್ರಶ್ನೆ ಕೇಳ್ತಿದತ್ತ, ಅಡ್ಡ ಹಾಕೊಂಡಿರ್ತಿತ್ತ, ಆ ಪ್ರಶ್ನೆದಾಗ ಅರ್ಥ ಇರ್ತಿತ್ತತ್ತ.
ಹೌದು.
ನೋಡ್ರಿ ಮಾತ ಅವ್ರಿಗೆ ತಗೋಬೇಡ. ನೀ ಅಡ್ಡದಿ, ನೀ ಅಡ್ಡ ಮಾತಾಡ್ಲಕತ್ತಿದ ಅಂತ ಹೇಳು.
ಹಾ. ಹ್ಞೂ.
ಅವ್ರಿಗೆ ತಗೋಬೇಡ.
ಹೌದು
ಅವರು ಅವ್ರು ಏನದ ನೋಡು, ಗುಡ್ಡದ ಮ್ಯಾಗ ಅಮೋಘ ಸಿದ್ಧ, ಹುಲಜಂತಿ ಒಳಗ ಮಾಳಿಂಗ್ರಯ್ಯ, ಎಣಕಿ ಒಳಗ ಜಕ್ರಾಯ ಅದನ್ನಂತೇಳಿ ತೋರ್ಸ್ಕೊಟ್ಟವ್ರೆ ಈ ಕಂದಲ್ಗಾಯಿ ಬೀರ್ ಮಾಸ್ತರ, ಮನಮಿ ಮದಗೊಂಡ ಅಪ್ಪಾಜಿ ಅವರು.
ಹೌದು ಹೌದು.
ಇವರೆಲ್ಲ ಹವಿನಾಳ್ ಚಂದ್ರ ಮುತ್ಯ, ಅಂಜುಟಿ ಕಲ್ಲಪ್ಪ ಮುತ್ಯ, ಜೇವ್ರ ಚನ್ನಬಸಪ್ಪ ಗೌಡ್ರು.
ಹಾ. ಹೌದು.
ಇಲ್ಲಿ ಅದಾನ ಅಮೋಘ ಸಿದ್ಧ ಅದಾನಂತೇಳಿ ಹಾಡ್ದಾಗೆ ಅಲ್ಲಿ ಹೋಗಿ ಮಂದಿ ನೋಡ್ಯಾದ.
ನೋಡದ.
ನಿನ್ನಟ್ಟು ವಯಸ್ಸು ಆಗಿಲ್ಲ, ನಿನ್ನಟ್ಟು ಸರ್ವಿಸ್ನು ಆಗಿಲ್ಲ ಅಂದ್ರ ನನಗ್ ಏನ್ ಹಿರಿಯರು ಹೇಳ್ಕೊಟ್ಟಾರ ನೋಡು, ಅಷ್ಟೇ ಮಾತಾಡ್ತೀನಿ ನಾನು.
ಹೌದು ಹೌದು.
ಹಿಂಗ ಸತ್ತಾರ, ತಲಿ ಬೋಳ್ಸ್ಯಾರ, ನಾನು ದಯವಿಟ್ಟು ಸಿದ್ಧರಿಗೆ ಧಕ್ಕಿ ಆಗುವಂಗ ಮಾತು ದಯವಿಟ್ಟು ನಾನು ಆಡಂಗಿಲ್ಲ.
ಹ್ಞೂ. ಇಲ್ರಿಪ್ಪ.
ನಾನು ಸಿದ್ಧಟ್ಟಿಗೆ ಒಳಗೊಂದು ಪ್ರಶ್ನೆ ಕೇಳಿದೆ.
ಕೇಳವಲ್ರಿ.
ಹಿಂಗ ಹೆಂಗತ್ತ ಕೇಳಿದ್ರ, ಸಿದ್ದರಾಯ ಮುತ್ತೆ ಹೋಗಿ ಐನಾಪುರದ ಕೆರೆ ಸಿದ್ಧ ತಿಳಿ ನಾಮ ಬದಲಾಯ್ತು.
ಹೆಂಗ್ರಿ?
ಅಂಬಗಲಚ್ಚ ಆಡ್ತಕ್ಕಂಥ ಕೂಸ ಬೆತ್ತ ಹಿಡ್ಕೊಂಡು ಕೆರೆ ಅಂದ ಮ್ಯಾಗ ಎದ್ದದ.
ಎದ್ದದ.
ಆ ಬೆತ್ತ ಎಲ್ಲಿದಿಂದ ಬಂದಾದ ಅಂದ ಕೂಡಲೇ ಜನ ಹೌಂದ್ ಹೌಂದ್ ಹತ್ತು.
ಹೌದಪ್ಪ, ಹೌದು, ತಾಳಿ ಕೊಡ್ತು.
ಕರೆ ನೀ ಕೇಳೋ ಪ್ರಶ್ನೆಕೇನತ್ತು ಅಡ್ಡ ಹಸ್ತ್ ಮಂದಿ. ಯಾಕ ನೀ ನೀ ಅಡ್ಡ ಮಾತಾಡಿದಿ?
ಹೌದು.
ನೀ ಚಲೋ ಮಾತಾಡಿದ್ರು ನಿನಗ ಹೌಂದ್ ಹೋಲಿ ಬಿಡುವಪ್ಪ ಹತ್ತಿದ್ರು.
ಅತ್ತಿದ್ರು.
ಕರೆ ನೀ ಅಡ್ಡ ಮಾತಾಡಿರ್ತೇಳಿ ಮಂದಿ ಅಡ್ಡ ಹಚ್ಚಾರ. ದಯವಿಟ್ಟು ಅಡ್ಡ ಮಾತಾಡಕ್ ಹೋಗ್ಬೇಡ.
ಬ್ಯಾಡ್ರಿ.
ಆ ತಲಿ ಬೋಳ್ಸ್ಯಾರ ಸತ್ತಾರ ಅಂತೇಳಿ ನಾವ್ ಎಂದು ಒಂದಿಲ್ಲ ಹಾ ಅನ್ನೋದು ಬೇಡ ಅದು.
ಇಲ್ಲ ಅನ್ನೋದು ಇಲ್ಲ.
ಆ ಅದಕ್ಕಿರ್ಲಿ.
ಹಾ.
ಆರ್.